ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಇದನ್ನ ಈ ಒಂದು ವಿಡಿಯೋದಲ್ಲಿ ಅಂಬಿಗರ ಚೌಡಯ್ಯರ ಭಾಷಣ ನೋಡ್ತಾ ಇದ್ದೀವಿ. ಈ ಒಂದು ಅಂಬಿಗರ ಚೌಡಯ್ಯರ ಪುಟ್ಟ ಭಾಷಣ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಹಾಗಾದ್ರೆ ಈ ವಿಡಿಯೋ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಈ ಭಾಷಣ ಮಾಡುವಾಗ 1ರಿಂದ 10 ಪಾಯಿಂಟ್ಗಳನ್ನ ನೆನಪಿಡಿ. ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್ ಅಂತೇಳಿ ಭಾಷಣದಲ್ಲಿ ಹೇಳ್ತಾ ಹೋಗಬೇಡಿ, ವಿಷಯವನ್ನು ಮಾತ್ರ ನೀವು ಹೇಳ್ತಾ ಹೋಗಿ, ಓಕೆನಾ? ರೈಟ್, ಹಾಗಾದ್ರೆ ನಾನು ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಓಕೆ, ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ಇಂದು ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ. ಇಂದು ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ. ಮೂರನೇ ಪಾಯಿಂಟ್, ಮೊದಲನೆಯದಾಗಿ ಅಂಬಿಗರ ಚೌಡಯ್ಯ ಜಯಂತಿಯ ಶುಭಾಶಯಗಳು. ಮತ್ತೊಮ್ಮೆ ನೋಡಿ, ಎಲ್ಲರಿಗೂ ಶುಭೋದಯ. ಇಂದು ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ. ಮೊದಲನೆಯದಾಗಿ ಅಂಬಿಗರ ಚೌಡಯ್ಯ ಜಯಂತಿಯ ಶುಭಾಶಯಗಳು. ನಾಲ್ಕನೇ ಪಾಯಿಂಟ್, ಅವರು 12ನೇ ಶತಮಾನದ ಭಾರತದಲ್ಲಿನ ಒಬ್ಬ ಸಂತ, ಕವಿ ಹಾಗೂ ವಚನಕಾರ. ಮತ್ತೊಮ್ಮೆ ನೋಡಿ, ಅವರು 12ನೇ ಶತಮಾನದ ಭಾರತದಲ್ಲಿನ ಒಬ್ಬ ಸಂತ, ಕವಿ ಹಾಗೂ ವಚನಕಾರ. ಐದನೇ ಪಾಯಿಂಟ್, ಅವರ ವಚನಗಳು ನೇರ ನುಡಿಗಳನ್ನು ಹೊಂದಿರುತ್ತವೆ. ನೇರ ನುಡಿಗಳನ್ನು ಹೊಂದಿರುತ್ತವೆ. ಆರನೇ ಪಾಯಿಂಟ್, ಅವರು 1160ರಲ್ಲಿ ರಾಣಿಬೆನ್ನೂರು ತಾಲೂಕು ಚೌಡದಾನಾಪುರದಲ್ಲಿ ಜನಿಸಿದರು. ಚೌಡದಾನಾಪುರದಲ್ಲಿ ಜನಿಸಿದರು. ಓಕೆ, ಏಳನೇ ಪಾಯಿಂಟ್, ಅವರ ಮೂಲ ಹೆಸರು ಚೌಡೇಶ. ಚೌಡೇಶ. ಎಂಟನೇ ಪಾಯಿಂಟ್, ಅವರ ತಂದೆ ವಿರೂಪಾಕ್ಷ.
ವಿರೂಪಾಕ್ಷ, ತಾಯಿ ಪಂಪಾದೇವಿ. ಮತ್ತು ನೋಡಿ, ಅವರ ತಂದೆ ವಿರೂಪಾಕ್ಷ, ತಾಯಿ ಪಂಪಾದೇವಿ. ಒಂಬತ್ತನೇ ಪಾಯಿಂಟ್, ಅವರು ವೃತ್ತಿಯಲ್ಲಿ ಅಂಬಿಗ, ಅವರ ವೃತ್ತಿಯಲ್ಲಿ ಅಂಬಿಗ, ಪ್ರವೃತ್ತಿಯಲ್ಲಿ ಅನುಭಾವಿ, ಪ್ರವೃತ್ತಿಯಲ್ಲಿ ಅನುಭಾವಿ. 10ನೇ ಪಾಯಿಂಟ್, ಅವರ ವಚನದ ಅಂಕಿತ ಅಂಬಿಗರ ಚೌಡಯ್ಯ ಎಂದು, ಅಂಬಿಗರ ಚೌಡಯ್ಯ ಎಂದು ತಿಳಿಸುತ್ತಾ ನನ್ನ ಈ ಮಾತುಗಳನ್ನು ಅಂಬಿಗರ ಚೌಡಯ್ಯರ ಪಾದಕ್ಕೆ ಅರ್ಪಿಸುತ್ತೇನೆ. ನನ್ನ ಈ ಮಾತುಗಳನ್ನು ಅಂಬಿಗರ ಚೌಡಯ್ಯರ ಪಾದಕ್ಕೆ ಅರ್ಪಿಸುತ್ತೇನೆ. ಅಂಬಿಗರ ಚೌಡಯ್ಯರಿಗೆ ಜಯವಾಗಲಿ, ಅಂಬಿಗರ ಚೌಡಯ್ಯರಿಗೆ ಜಯವಾಗಲಿ, ಜೈ ಬಸವೇಶ. ಮತ್ತೊಮ್ಮೆ ನೋಡಿ, ಅವರ ವಚನದ ಅಂಕಿತ ಅಂಬಿಗರ ಚೌಡಯ್ಯ ಎಂದು ತಿಳಿಸುತ್ತಾ ನನ್ನ ಈ ಮಾತುಗಳನ್ನು ಅಂಬಿಗರ ಚೌಡಯ್ಯರ ಪಾದಕ್ಕೆ ಅರ್ಪಿಸುತ್ತೇನೆ. ಅಂಬಿಗರ ಚೌಡಯ್ಯರಿಗೆ ಜಯವಾಗಲಿ, ಅಂಬಿಗರ ಚೌಡಯ್ಯರಿಗೆ ಜಯವಾಗಲಿ. ಜೈ ಬಸವೇಶ, ಜೈ ಬಸವೇಶ.